ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ನಾವಿಂದು ಬಸವ ಕಲ್ಯಾಣದ ಕಲ್ಯಾಣ ಮಹಾಮನೆ ಮಹಾಮಠದಲ್ಲಿ ಬಂದಿದ್ದೇವೆ. ಕಲ್ಯಾಣ ಮಹಾಮಠ ಗುಣತೀರ್ಥ, ಇದು ದಾನಮ್ಮ ದೇವಿಯವರ ಕ್ಷೇತ್ರ. ದಾನಮ್ಮ ದೇವಿಯವರು ಬಸವ ಕಲ್ಯಾಣದಲ್ಲಿ ಬರುವುದಕ್ಕಿಂತ ಮುಂಚೆ ಇದೇ ಸ್ಥಳದಲ್ಲಿ ಇದ್ದು ಜನರ ಸೇವೆಯನ್ನು, ಅವರು ವೈದ್ಯರಾಗಿ ಜನರ ಸೇವೆಯನ್ನು ನಿವಾರಿಸುತ್ತಿದ್ದರು. ಈ ಕಲ್ಯಾಣ ಮಹಾಮನೆಯ ವಿಶೇಷವೇನೆಂದರೆ, ಇಲ್ಲಿ ಇರುವ ಈ ಮಂಟಪವು 770 ಅಮರಗಣಗಳ ಒಂದು ಪ್ರತಿನಿಧಿಯಾಗಿ 770 ಅಮರಗಣಗಳ ಹೆಸರಿನ 770 ಕಲ್ಲುಗಳಿಂದ ಈ ಮಂಟಪ ನಿರ್ಮಾಣವಾಗಿದೆ. ಈ ಮಂಟಪದ ಪ್ರತಿಯೊಂದು ಕಲ್ಲು ನಮಗೆ ಆ ಶರಣರ ಚರಿತ್ರೆಯನ್ನು ತಿಳಿಸುತ್ತದೆ. ಇಲ್ಲಿರುವ ಎಲ್ಲ ಶರಣರುಗಳ ಹೆಸರುಗಳನ್ನು ನಾವು ಕಾಣಬಹುದು. ಉರಿಲಿಂಗದೇವ, ಉರಿಲಿಂಗ ಪೆದ್ದಿ, ಮುಕ್ತಿನಾಥಯ್ಯ, ವೀರಗೊಲ್ಲಾಳ, ಅಮರಗೊಂಡದ ಮಲ್ಲಿಕಾರ್ಜುನ, ಒಕ್ಕಲಿಯ ಮುದ್ದಣ್ಣ, ಬೊಂತಾದೇವಿ, ನಿಂಬೆಯಕ್ಕ, ಸುಗ್ಗಲವ್ವೆ, ಉಗ್ಗಡಿಸುವ ಗುಬ್ಬಿದೇವಯ್ಯ, ಕೊಟ್ಟಣದ ಸೋಮವ್ವೆ. ಈ ರೀತಿ ಈ ಮಂಟಪವು ಬಸವಾದಿ ಶರಣರ 770 ಅಮರಗಣಗಳ ಒಂದು ನೆನಪಿಗಾಗಿ ನಿರ್ಮಿಸಲಾಗಿದೆ. ನಾವು ಪ್ರವೇಶ ಮಾಡುತ್ತಿದ್ದಂತೆಯೇ ವಿಶ್ವಗುರು ಬಸವಣ್ಣನವರು, ಪರಮಪೂಜ್ಯ ನೀಲಾಂಬಿಕಾ ತಾಯಿಯವರು ಲಿಂಗಾನಂದ ಮಂಟಪದಲ್ಲಿ ಪ್ರವೇಶ ಮಾಡುತ್ತೇವೆ.